ಎಲ್ಲರಿಗೂ ನಮಸ್ಕಾರ. ನಾವು ಸಾಲಮನ್ ರಾಜು ಕಟ್ಟಿದಂಥ ದೇವರ ಗುಡಿಯನ್ನು ಕಟ್ಟಲಿಕ್ಕೆ ನಮಗೆ ಆ- ಆ ಒಂದು ಭಾರ ನನ್ನ ಮೇಲೆ ಇದೆ. ಅದಕ್ಕೋಸ್ಕರ ಅದು ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅದನ್ನು ಪ್ರಾರ್ಥನೆ ಮಾಡ್ತಾ ಇದ್ದೆ. ನಮ್ಮ ಡಾಟರ್ ಒಬ್ಬರು ಲಂಡನ್ಗೆ ಹೋದರು, ಅದಕ್ಕಾಗಿ ಸ್ಕಾಲರ್ಶಿಪ್ಗೋಸ್ಕರ ಓಡಾಡ್ತಾ ಇದ್ದೆ. ಅಲ್ಲಿ ಹೋಗಿ ನೋಡಿದಾಗ ಅವರು ಎಲ್ಲ ಎಲ್ಲ ಬ್ಯಾಕ್ವರ್ಡ್ ಕಮ್ಯುನಿಟಿ ಮೈನಾರಿಟೀಸ್ನಲ್ಲಿ ತಗೊಂಬರೋ ಒಬ್ಬ ಮುಸ್ಲಿಮ್ಸೇ ಕಾಣಿದ್ರೆ ಆಗಲಿ, ನಮ್ಮವ್ರು ಯಾರೂ ಕಂಡಿಲ್ಲ. ನಮ್ಮ ಕ್ರಿಶ್ಚಿಯನ್ ಮಕ್ಕಳಾಗಲಿ, ಕ್ರಿಶ್ಚಿಯನ್ ಇವರು ಯಾರು ಒಬ್ಬರನ್ನು ನಾನು ನೋಡ್ಲಿಕ್ಕೆ ಆಗಲಿಲ್ಲ. ಅಲ್ಲಿ ಬಂದಾಗ ಎಲ್ಲ ಅವರೇ ತಗೊಂಡು ಅವರೇ ಅವ್ರ ಮಸೀದಿಗಳು, ಅವರ ಕಮ್ಯುನಿಟಿ ಹಾಲ್ಸು, ಅವ್ರ ಮನೆಗಳು ತುಂಬಿ ತುಂಬಿ ತುಳುಕ್ತಾ ಇದೆ. ನಮಗೆ ಬರಬೇಕಾಗಿದ್ದ ಇದನ್ನೆಲ್ಲ ಗೌರ್ಮೆಂಟ್ ವಾಪಸ್ ತಗೊತಾ ಇದೆ. ಅದಕ್ಕಾಗಿ ನೋವುಪಟ್ಟು ನಾನು ಎಲ್ಲಿ ಹೋದ್ರೂ ನಮ್ಮ ಪಾಸ್ಟರ್ಸ್ಗಳಿಗೆ, ಇವ್ಯಾಂಜಲಿಸ್ಟ್ಗಾಗಲಿ, ಲೇ ಪ್ರೀಚರ್ಸ್ಗಾಗಲಿ, ಯಾರಾದರೂ ದೇವ್ರ ಮನೆ ಕಟ್ಟಲಿಕ್ಕಾಗಲಿ, ದೇವರು ಇದು ಕಾಂಪೌಂಡ್ ವಾಲ್ ಕಟ್ಟಲಿಕ್ಕಾಗಲಿ, ಇನ್ನು ಹಳ್ಳಿಗಳಲ್ಲಿ ಈ ರುದ್ರಭೂಮಿಗೆ ಕೂಡ ಕಾಂಪೌಂಡ್ ವಾಲ್ ಕಟ್ಟಲಿಕ್ಕೆ ಗೌರ್ಮೆಂಟ್ ಸಹಾಯ ಮಾಡ್ತಾ ಇದೆ. ದಯಮಾಡಿ ಎಲ್ಲರೂ ಇದನ್ನು ಮತ್ತೊಬ್ಬರಿಗೆ ಹೇಳಿ, ತಮ್ಮ ಸ್ನೇಹಿತರಿಗೆ, ತಮ್ಮ ಪಾಸ್ಟರ್ಸ್ಗೆ ಎಲ್ಲರಿಗೂ ಹೇಳಿ ಆ ಒಂದು ಉಪಯೋಗ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಕಳಕಳಿಯಿಂದ ಕ- ಕೋರ್ಕೊತಾ ಇದ್ದೀನಿ. ಆಮೇಲೆ ಅದಕ್ಕೆ ಬೇಕಾಗಿರೋದು ಇಮ್- ಒಂದೇ ಒಂದು ತ್ರೀ ಇಯರ್ಸು ನಿಮ್ಮ ಟ್ರಸ್ಟ್ ಆಗಲಿ, ನಿಮ್ಮ ಇದು ಸೊಸೈಟಿ ಆಗಲಿ, ಅದ್ರದ್ದು ತ್ರೀ ಇಯರ್ಸ್ದು ಅಕೌಂಟ್ಸ್ ಇರಬೇಕು. ಚಾರ್ಟೆಡ್ ಅಕೌಂಟಿಂದ ಮಾಡ್ಕೊಂಡು ಮಾಡಿರೋದು. ಮಿಕ್ಕಿದ್ದೆಲ್ಲ ನಾವೇ ಮಾಡ್ಬೋದು. ಅದು ಟ್ರಾನ್ಸ್ಫರ್ ಆಗಿದ್ದು ಪಪ್ಪ ಇದು ಪಾಣಿ ಅದು ಅವೆಲ್ಲ ಮಾಮೂಲಾಗಿ ನಾವು ಮಾಡ್ಕೋಬೋದು. ನಿಮಗೆ ಕಷ್ಟ ಆಗೋದೊಂದೇ ಆ, ಇದು ತ್ರೀ ಇಯರ್ಸ್ದು ಆ ಟ್ರಸ್ಟ್ದು ಇದು ಅದನ್ನು ಬ್ಯಾಲೆನ್ಸ್ ಶೀಟು ಅವು ಮಾಡಬೇಕಾಗ್ತದೆ. ಅದು ನಿಮಗೆ ಬೇಕು ಅಂದರೆ ಕೂಡ ನಾನೇ ಅದನ್ನು ನಾನು ಪ್ರೊವೈಡ್ ಮಾಡ್ತೀನಿ, ನನ್ನ ಸರ್ವಿಸಸ್ ಕೊಡ್ತೀನಿ ನಿಮಗೆ. ನಿಮ್ಮ ನೀವೇ ನೀವು ಅವ್ರದ್ದು ಏನಿದೆ ಇಟ್ಕೊಳ್ಳಿ. ನನಗೆ ದುಡ್ಡು ನಾನು ಮುಟ್ಟಲ್ಲ. ತ ತರ್ಟಿ ಸೆವೆನ್ ಇಯರ್ಸ್ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಮಾಡಿ ಎಂಟು ವರ್ಷ ಸಿ ಒ ಡಿನಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ಹಾಗಾಗಿ ಒಂದು ನಮ್ಮ ನಮ್ಮ ಜಾತಿ, ನಮ್ಮ ಕ್ರೈಸ್ತವತ್ವರಿಗೆ, ನಮ್ಮ ಕಮ್ಯುನಿಟಿಗೆ ಏನೋ ಒಂದು ಮಾಡಬೇಕು. ನಾನು ಸಾಲಮನ್ನಲ್ಲ ಹೋಗೋ ದೊಡ್ಡ ದೊಡ್ಡ ಗ- ನಾವು ಕಟ್ಟಲಿಕ್ಕೆ, ಆದರೆ ನಮ್ಮ ದೇವಾಲಯ ಸಾಲಮನ್ಗಿಂತ ಗಟ್ಟಿಯಾಗಿರ್ಬೇಕು, ವಿಶ್ವಾಸದಲ್ಲಿ ಇದರಲ್ಲಿ ಗಟ್ಟಿಯಾಗಿರ್ಬೇಕು ಎಂಬುದು ಒಂದು ಇದೆ. ಅದಕ್ಕೊಂದು ಆಲಯ ಬೇಕು.
ಪ್ರಾಪರ್ಟಿ ಇರಬೇಕು. ತಮ್ಮ ಹೆಸರಲ್ಲಾಗಲಿ, ತಮ್ಮ ಮಿಸಸ್ ಹೆಸರಲ್ಲಾಗಲಿ, ಟ್ರಸ್ಟ್ ಹೆಸರಲ್ಲಾಗಲಿ, ಸೊಸೈಟಿ ಹೆಸರಲ್ಲಾಗಲಿ ಇದ್ದರೆ ನಾನು ಅದನ್ನು ಮುಂದಕ್ಕೆ ತಗೊಂಡೋಗಿ ಅದಕ್ಕೆ ಏನು ಬೇಕು ಏನಿಲ್ಲ ಅದನ್ನೆಲ್ಲ ನಾನು ಕೊಟ್ಟಿದ್ದೀನಿ ಶೇಖರ್ ಪಾಲ್ ಅವ್ರಿಗೆ. ನಾನೇ ಬರಬೇಕು ನಾನೇ ಮಾಡಬೇಕು ಅಂತಿಲ್ಲ. ಶೇಖರ್ ಪಾಲ್ಗೆ ಹೇಳಿದರೆ ಅವರೆಲ್ಲ ರೆಡಿ ಮಾಡ್ತಾರೆ. ನಾನು ಕೂಡ ಅವ್ರಿಗೆ ಸ- ಸ- ನಾನು ಅವರ ವರ್ಲ್ಡ್ ಗಾಸ್ಪಲ್ ಚರ್ಚ್ ಮನೆ ಅದ್ರ ಹಿಂದನೇ ನಾನು ಇದ್ದೀನಿ, ಎಸ್ ಆರ್ ಚಂದ್ರಶೇಖರ್ ಇವರಿಂದ. ಅದಕ್ಕೋಸ್ಕರ ತಮ್ಮನ್ನೆಲ್ಲ ಬೇಡ್ಕೊಂಬೋದು ಏನಂದರೆ, ಈ ಉಪಯೋಗನ ನೀವು ಪಡ್ಕೊಳ್ಳಿ. ನಿಮ್ಮ ಕಾಂಗ್ರಿಗೇಷನ್ ಒಬ್ಬ ಚಿಲ್ಡ್ರನ್ಸ್ಗೆ ನೀವು ನೀವು ಮುಂದೆ ಬಂದು ಅದನ್ನು ಪ್ರಕಟಿಸಿದ್ರೆ ಮಾತ್ರ ನೀವು ಎಲ್ಲರಿಗೂ ಕೊಡೋಕ್ಕಾಗುತ್ತೆ. ಅಲ್ಲ, ಅವರು ಒಂದು ಸಾವಿರ ಕೋಟಿ ವಾಪಸ್ ಹೋಗ್ತಾ ಇದೆ. ಸಾವಿರ ಕೋಟಿ, ಒಂದು ಸಾವಿರ ಕೋಟಿ ಪ್ರತಿ ವರ್ಷ ಹೋಗ್ಬಿಡ್ತಾ ಇದೆ ಗೌರ್ಮೆಂಟ್ಗೆ. ಅದನ್ನು ಯಾವ್ಯಾವುದಕ್ಕೋ ಉಪಯೋಗ ಮಾಡ್ತಾ ಇದ್ದಾರೆ. ನಮಗೆ ಬರಬೇಕಾಗಿರೋ ಆ ದುಡ್ಡು, ನಮಗೆ ಬರಬೇ ನಾವು ಕಟ್ಟಬೇಕಾಗಿರೋ ಆ, ದೇವಾಲಯಗಳು, ನಾವು ಕಟ್ಕೋ ನಮ್ಮ ಇದಕ್ಕೆ ಕಟ್ಕೋ ರುದ್ರಭೂಮಿಗಳು, ಇದಕ್ಕೆಲ್ಲ ಅವ್ರು ಕೊಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಈ ವ- ಈ ವಾಕ್ಯವನ್ನು ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ, ಪಾಸ್ಟರ್ಸ್ಗೆ ಎಲ್ಲರಿಗೂ ಹೇಳಿ. ನೀವು ಉತ್ಸುಕರಾಗಿ ಮುಂದೆ ಬಂದರೆ ನಾನು ನಿಮ್ಮ ಕೈ ಹಿಡಿದು ನಾನು ತಗೊಂಡೋಗ್ತೀನಿ, ನಾನೇ ಹೋಗಿ ಮಾಡ್ಕೊಂಬರ್ತೀನಿ. ಅದು ನನಗೆ ಐದು ಪೈಸಾ ಕೊಡಬೇಕಾಗಿದ್ದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ ಅದನ್ನು. ನನಗೆ ಪೆನ್ಷನ್ ಬರ್ತದೆ, ಪೆನ್ಷನ್ ಎಲ್ಲ ನಾನು ಬಾಳ್ತಾ ಇದ್ದೀನಿ. ನಮ್ಮ ಎನ್ ಜಿ ಒ ಟ್ರಸ್ಟ್ ಇದೆ, ಆ, ಮಕ್ಕಳು ಇಬ್ಬರು ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ ನಮಗೆ. ಸೇವೆ ಮಾಡ್ಲಿಕ್ಕೆ ಬಂದಿದ್ದೀನಿ. ದಯಮಾಡಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ಬೇರೆ ಎಲ್ಲ ಎಲ್ಲರಿಗೂ ಹೇಳ್ಬೇಕಂತ ಹೇಳ್ಬಿಟ್ಟು ನಿಮ್ಮನ್ನು ಕಳಕಳಿಯಿಂದ ನಿಮ್ಮನ್ನು ಕೋರ್ಕೋತೀನಿ.
Thank you, thank you.
ನಮಸ್ಕಾರ.
ಚಪ್ಪಾಳೆ ಹೊಡೆದು ಒಂದು ಸಾರಿ. ಅಯ್ಯ, thanks అయ్యగారు. మీ అలా అట్లా వాళ్ళు మాకు సహాయం.